ರಾಜ್‌ಕುಮಾರ್ ಅವರು ಮನಸ್ಸು ಪಟ್ಟಿದ್ರೆ 82ರಲ್ಲಿ ಗೋಕಾಕ್ ಚಳುವಳಿ ಆಯಿತು ಸರ್, 2024ಕ್ಕೆ ಬಂದಿದ್ದೀವಿ. ಅವರೇನಾದ್ರು ಮನಸ್ಸು ಪಟ್ಟಿದ್ರೆ ಅವತ್ತಿಂದ ಇವತ್ತುವರೆಗೂ ಅವರೇ ಮುಖ್ಯಮಂತ್ರಿ. ಆಸೆ ಪಡಲಿಲ್ಲ, ರಾಜಕೀಯ ಪ್ರವೇಶ ಮಾಡಲಿಲ್ಲ. ಎಲ್ಲೂ ಕೂಡ ಎಲ್ಲ ಕಡೆ ಕನ್ನಡಿಗರು ಮೆಚ್ಕೊಳ್ಳುವಂಥ ಕೆಲಸ ಮಾಡಿದ್ರು ವಿನಃ ಕನ್ನಡಿಗರ ವಿರುದ್ಧವಾಗಿ ಯಾವತ್ತು ಹೋಗಲಿಲ್ಲ, ಈ ನಾಡಿನ ವಿರುದ್ಧವಾಗಿ ಹೋಗಲಿಲ್ಲ, ಈ ಸಂಸ್ಕೃತಿ ನೆಲ ಭಾಷೆಯ ವಿರುದ್ಧವಾಗಿ ಯಾವತ್ತೂ ಹೋದಂಥವರೆಲ್ಲ ರಾಜ್‌ಕುಮಾರ್ ಅವರು. ಅಂಥ ಒಂದು ಸಂದರ್ಭ ಕೂಡ ನಾವು ನೋಡಿದ್ದು. ಒಂದು ಕುಟುಂಬದಲ್ಲಿ ಕೆಲಸ ಮಾಡೋಂಗೆ ನಾವು ಮಾಡ್ತಾಯಿದ್ದು. ನಾನು ಎಸ್ ಎ ಗೋವಿಂದರಾಜ್ ಅವರು ನಮ್ಮ ಹೊನ್ನವಳ್ಳಿ ಕೃಷ್ಣನಿಗೆ ಎಷ್ಟು ಕಾಟ ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಯಾವತ್ತೂ ಎಲ್ಲೂ ಅವನು ಬೇಜಾರು ಮಾಡ್ಕೊಳ್ಳಿಲ್ಲ. ಅಂಥ ಕಾಟ ಕೊಟ್ಬಿಟ್ಟಿದ್ವಿ ಸರ್. ಎಲ್ಲೂ ಬೇಸರ ಮಾಡ್ಕೊಂಡಿಲ್ಲ, ಎಲ್ಲವನ್ನ ಸ್ವೀಕಾರ ಮಾಡಿಕೊಂಡೇ ಬೆಳೆದ್ರು. ಇದಕ್ಕೆ ಒಂದು 2-3 ಘಟನೆಗಳಿದ್ದಾವೆ, ಅದನ್ನು ನಾನು ಹೇಳ್ತೀನಿ. ಅವನು ಚಿತ್ರರಂಗದಿಂದ ನಾಟಕರಂಗ ಎರಡನ್ನೂ ಮೈಗೂಡಿಸ್ಕೊಂಡ, ಒಂದೇ ಅಲ್ಲ ಎರಡೂ ಜೊತೆ ಜೊತೆಗೆ. ನಮಗೆಲ್ರಿಗೂ ಹೆಮ್ಮೆ, ನಮ್ಮೊಬ್ಬ ಜೊತೆಲಿದ್ದವನು ಇಂಥ ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳ್ಬಿಟ್ಟು. ಆದರೆ ಕಲಾ ಸೇವೆ ಮಾಡ್ಕೊಂಡು ಬೆಳೆದ್ರು ಹೊರತು ಅವ್ರ ಜೀವನದಲ್ಲಿ ಇನ್ನೂ ಏಳು ಬೀಳುಗಳನ್ನು ನೋಡ್ತಾ ಇದ್ದಾರೆ. ಅದು ಒಂದು ದುರಂತ, ಇದು ಎಲ್ಲೂ ಸಹಜ. ಆ ನೋವು ನಮ್ಮನ್ನು ಕಾಡ್ತಾ ಇದೆ, ಆ ನೋವು ಇವತ್ತಿಗೂ ಕಾಡ್ತಾ ಇದೆ. 1000 ಪಿಕ್ಚರು, 1400 ಪಿಕ್ಚರ್ ಮಾಡಿಬಿಟ್ಟ ಶ್ರೀಮಂತ, ಏನಿಲ್ಲ, ಇವತ್ತಿಗೂ ಏನಿಲ್ಲ ಅಂಥ ಪರಿಸ್ಥಿತಿ ಹೊನ್ನವಳ್ಳಿ ಕೃಷ್ಣಂದು. ಆದರೆ ಅಂಥ ಒಬ್ಬ ಗೆಳೆಯನನ್ನು ಇವತ್ತು ಕರೆಸಿ ನೀವು ಅವನ್ನ ಗುರುತಿಸಿ, ಅವನ ಕಲಾ ಸೇವೆಯನ್ನು ಗುರುತಿಸಿ ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಇದಕ್ಕಿಂತ ದೊಡ್ಡ ಒಂದು ಇದು ಯಾವುದೂ ಇಲ್ಲ. ಅದನ್ನು ನಾವು ಒಪ್ಕೊಳ್ಳೇಬೇಕು. ನಾವು ಎಷ್ಟು ಮಟ್ಟಿಗೆ ಚಿತ್ರರಂಗದಲ್ಲಿದ್ದು ಅಂದರೆ, ರಾಜ್‌ಕುಮಾರ್ ಅವರು ನಮ್ಮ ಜೊತೆ ಏನಾದರೂ ಬಂದ್ಬಿಟ್ರೆ ನಮ್ಮಲ್ಲೂ ಒಬ್ಬರಾಗ್ಬಿಡೋರು, ನಾವು ಮಾಡೋ ತಮಾಷೆಯಲ್ಲಿ ಅವರು ಒಬ್ಬರಾಗ್ಬಿಡೋರು. ಅದು ನಮ್ಮ ಖುಷಿ, ಅಣ್ಣವ್ರು ನಮ್ಮ ಜೊತೆ ಬಂದು ಈ ಥರ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೊಂದು 2-3 ಘಟನೆಗಳನ್ನ ನಾನು ಇಲ್ಲಿ ನೆನಪಿಸ್ಕೋಬೇಕಾಗುತ್ತೆ. ಹೇಳ್ಬೋದಾ ಕೃಷ್ಣ? ಬೇಜಾರಿಲ್ಲ ತಾನೆ? ಹೌದಾ? ಒಂದ್ಸಾರಿ 2 ನಕ್ಷತ್ರ ಚಿತ್ರೀಕರಣ ನಡೀತಾ ಇತ್ತು ರಾಮನಗರದಲ್ಲಿ. ಅಪ್ಪು ಪುನೀತ್ ರಾಜ್‌ಕುಮಾರ್ ನಟನೆ ಮಾಡಿದಂಥ ಚಿತ್ರ. ಆ ರಾಮನಗರದ ಬೆಟ್ಟದ ಹತ್ರ ಬಿಸಿಲು, ಸಂಗೀತ ಶ್ರೀನಿವಾಸರಾವ್ ಡೈರೆಕ್ಟ್ರು. ಬಿಸಿಲು ಅಂದರೆ ಸರ್ ಆ ಬಂಡೆಗೂ ಅದಕ್ಕೂ ತಡ್ಕೊಳಕ್ಕಾಗ್ತಾ ಇಲ್ಲ ಸರ್, ನಮಗೆ ಅಲ್ಲಿ ನಿಂತ್ಕೊಳಕ್ಕಾಗ್ತಾ ಇಲ್ಲ. ಫೈಟಿಂಗ್ ಬೇರೆ, ಫೈಟಿಂಗ್ ಇದು ತೆಗಿತಾ ಇದ್ದದಲ್ಲಿ ನಿಂತ್ಕೊಳಕ್ಕಾಗ್ತಾ ಇರಲಿಲ್ಲ. ಆ ಜನ ಕಂಟ್ರೋಲ್ ಮಾಡೋದಕ್ಕೆ ಸಾಕಾಗ್ತಿತ್ತು. ಅಸಿಸ್ಟೆಂಟ್ ಡೈರೆಕ್ಟರ್ ಬಿಟ್ಬಿಡಿ, ಅವನು ಪೂರ್ತಿ ಜೀವನದಲ್ಲಿ ಆ ಜನ ಕಂಟ್ರೋಲ್ ಮಾಡೋದ್ರಲ್ಲೇ ಕಾಲ ಕಳೆದ್ಬಿಟ್ಟ.
ಯಾಕೆಂತ ಹೇಳಿ ಇವನ ಕಾಮಿಡಿಗೆ ಜನ ಖುಷಿಯಾಗೋರು, ಆ ಕಡೆ ಗಮನ ಕೊಡ್ತಿರ್ಲಿಲ್ಲ, ಈ ಕಡೆನೂ ಕೊಡೋರು. ಆ ಸಂದರ್ಭದಲ್ಲಿ ಅವತ್ತು ಏನಾಯಿತು ಅಂತ ಹೇಳಿದ್ರೆ, ಒಂದು ಘಟನೆ. ಅಲ್ಲಿಗೆ ಯಾರೋ ಒಬ್ಬ ಈ ಗುಗ್ಗೆ ತೆಗೆಯೋನು, ಈ ಎಣ್ಣೆ ಹಾಕ್ತಾರಲ್ಲ ತಲೆಗೆ, ಅವನು ಮಾಡಿಕೊಂಡು ಅವನು ಯಾರು ಹಾಕ್ಸ್ಕೋತೀರಾ ಮಾಡ್ತೀರಾ ಕೇಳಿ ಸರ್, ಯಾರು ಹಾಕ್ತೀನಿ ಅನ್ನೋ ಅಂತ ಹೇಳ್ಬಿಟ್ಟು ನಾವು ನೋಡ್ದೆ. ಇವನು ಬೆಳಗ್ಗಿಂದ ಕಪ್ಪಗಾಗ್ಬಿಟ್ಟಿದ್ದ. ಮಧ್ಯಾಹ್ನ 1:30 ಗಂಟೆ 2 ಗಂಟೆ ಇರಬೇಕು. ನಾನು ಎಸ್ ಎ ಗೋವಿಂದರಾಜ್ ಹೋಗಿ, ಕೆಲಸ ಇದ್ದೇ ಇದೆ, ಆ ಸಂಗೀತ ಶ್ರೀನಿವಾಸ್ ಅವರು ಅಸ್ಟೆಂಟ್ಗಳಿದ್ದಾರೆ, ಬಾರ ನೀನು ಸ್ವಲ್ಪ ರಿಲ್ಯಾಕ್ಸ್ ಆಗು ಅಂತ ಹೇಳ್ಬಿಟ್ಟು, ಒಂದು ವ್ಯಾನ್ ಇತ್ತು ಸರ್, ಪ್ರೊಡಕ್ಷನ್ ವ್ಯಾನ್ ಗೊತ್ತಲ್ಲ ನಿಮಗೆ, ಆ ವ್ಯಾನ್ ಕರ್ಕೊಂಡೋಗ್ಬಿಟ್ಟು ಇವನು ಅವನಿಗೂ ಜವಾಬ್ದಾರಿ ಬೇಕಲ್ಲ, ಜವಾಬ್ದಾರಿನೇ ಇಲ್ಲ. ನಾವು ಹೇಳಿದ ತಕ್ಷಣ ಬಂದ್ಬಿಟ್ಟ, ಆ ವ್ಯಾನ್ ಒಳಗೆ ಕೂರಿಸ್ಬಿಟ್ಟು ನಾವು ಎಲ್ಲ ಬಟ್ಟೆ ಬೀಚಿಸ್ಬಿಟ್ಟು ತಲೆ ಪೂರ್ತಿ ಎಣ್ಣೆ ಮಸಾಜ್ ಸರ್. ಹೆಂಗೆ ಅಂದರೆ ಒಂದು ಪ್ಯಾಂಟ್ ಮಾತ್ರ ಇದೆ, ಬೇರೆ ಏನಿಲ್ಲ, ಹಂಗೆ ಮಸಾಜ್ ಮಾಡ್ತಾ ಇದ್ದಾರೆ ಸರ್. ಶೂಟಿಂಗ್ ನಡೀತಾ ಇದೆ. ನಾನು ಎಸ್ ಎ ಗೋವಿಂದರಾಜ್ ಹೋಗಿ, ಅಣ್ಣ ಒಂದು ನಿಮಿಷ ಬನ್ನಿ ಅಂತ ಹೇಳೋದು. ಯಾಕೆ ಏನಾಯಿತು ಅಂದರು. ಇಲ್ಲ ಬನ್ನಿ ಇಲ್ಲಿ ಒಂದು ನಿಮಿಷ ಅಂದರು. ಏನು ಅಂತ ಹೇಳಿ ಬಂದರು. ವ್ಯಾನ್ ಹತ್ರ ಕರ್ಕೊಂಡೋಗಿ ಬಾರದು. ನೋಡಿ ಅಣ್ಣ, ಎಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಾವ್ರೆ, ಇವನು ಮಸೇಜ್ ಮಾಡಿಸ್ಕೋತಾ ಇದ್ದಾನಲ್ಲ, ನೋಡಿ, ಯೋ ಏನಯ್ಯ ನೀನು, ಅಲ್ಲಯ್ಯ ಅಲ್ಲೆಲ್ಲರೂ ಕೆಲಸ ಮಾಡ್ತಾವ್ರೆ, ಇವನಿಗೆ ನಮ್ಮ ಹೆಸರು ಹೇಳೋಕ್ಕಾಗಲ್ಲ ಅಲ್ಲಿ. ಯಾಕೆ ಅಂತ ಹೇಳಿದರೆ ಇವನು ನಮ್ಮಿಬ್ಬರು ಹೆಸರು ಹೇಳ್ಬಿಟ್ರೆ ಇವರೇ ಮಾಡಿಸಿದ್ದು ಅಂತ ಹೇಳಿದ್ರೆ ಮುಂದಿಂದೆಲ್ಲ ಕಟ್ಟು, ಸಾಯಂಕಾಲದ ಕಟ್ಟು, ಏನು ಎಲ್ಲ ನಮ್ಮ ಹೆಸರು ಹೇಳೋಕ್ಕಾಗಲ್ಲ ಅವನಿಗೆ. ಅದಾಗಿ ಇನ್ನೊಂದು ಸಾರಿ ಇವನಿಗೆ ಈ ಜೂನಿಯರ್ ಆರ್ಟಿಸ್ಟ್ ಅಂದರೆ ಭಾಳ ಪ್ರೀತಿ. ನಮ್ಮ ಸಹಕಲಾವಿದರಿದ್ದಾರಲ್ಲ ಸರ್, ಕಿಕ್ಕೇರಿ ಅವರೇ, ಭಾಳ ಪ್ರೀತಿ, ಭಾಳ ಪ್ರೀತಿ ಅಂದರೆ ಅಷ್ಟಿಷ್ಟಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಬೇರೆ, ಇವರು ನಿರ್ದೇಶಕರು ಇವ್ರಿಗೆ ಹೇಳೋರು, ನಾಳೆ ಎಷ್ಟು ಜನ ಜೂನಿಯರ್ಸ್ ಆರ್ಟಿಸ್ಟ್ ಬೇಕು, ಎಲ್ಲೆಲ್ಲಿ ಎಲ್ಲಿಗೆ ಬರಬೇಕು, ಎಷ್ಟು ಜನ ಲೇಡೀಸು, ಎಷ್ಟು ಜನ ಮಕ್ಕಳು, ಎಷ್ಟು ಜನ ಗಂಡಸರು ಎಲ್ಲ ಅವ್ರಿಗೆ ಹೇಳೋರು. ಅವ್ರು ಬಂದು ನನಗೆ ಹೇಳೋರು, ಎಷ್ಟು ಜನ ಬೇಕಂತಪ್ಪ, ಏನು ಮಾಡೋದು ನೋಡಪ್ಪ, ಅವ್ರು ಏನು ಹೇಳಿದಾರೋ ನಿನ್ನ ಜವಾಬ್ದಾರಿ, ನೀನು ಜೂನಿಯರ್ ಆರ್ಟಿಸ್ಟ್ ಸಪ್ಲೈ ಕಳಿಸ್ತೀವಿ, ಅವ್ರ ಹತ್ರ ನೀನೆಲ್ಲ ಹೇಳ್ಕೊಂಡು ಮಾಡಿಸ್ಕೊ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಆಯಿತು, ಎಲ್ಲ ಹೇಳೋನು. ಈ ಕೆಲಸ ಚೆನ್ನಾಗಿ ಮಾಡ್ತಾಯಿದ್ದ ಪಾಪ. ಅವರಂತೂ ಇವನ್ನ ಭಾಳ ಹಚ್ಕೊಂಬಿಟ್ಟಿರೋರು. ಇವತ್ತಿಗೂ ಕೂಡ ಅವರ ಹೆಸರು ಗಂಗಾಧರು, ಇನ್ನೊಬ್ಬ ಮರ್ತುಬಿಟ್ಟಿದ್ದೀನಿ, ಅವರು ಭಾಳ ಹಚ್ಕೊಂಬಿಟ್ಟಿದ್ರು ಕೃಷ್ಣನ. ಯಾಕೆ ಅಂತ ಹೇಳಿದ್ರೆ ಆ ರೀತಿ ಅವನು ನಡ್ಕೋತಾ ಇದ್ದ. ಆ ಸಂದರ್ಭದಲ್ಲಿ ನಾವು ಆ ಜೂನಿಯರ್ ಆರ್ಟಿಸ್ಟ್ ಇಬ್ರಿಗೂ ಕರೆಸ್ಬಿಟ್ಟು ಹೇಳ್ದು, ಅಲ್ಲಯ್ಯ ಬೆಂಗಳೂರಿಗೆ ಬಂದಾಗೆಲ್ಲ ನಿಮ್ಮನ್ನೇ ಕರೆದು ನಿಮಗೇ ಕೆಲಸ ಕೊಡ್ತಾನೆ ಅವನು, ಬೇರೆ ಯಾರಿಗೂ ಕೊಡಲ್ಲ, 1 ರೂಪಾಯಿ ಕಮಿಷನ್ ತಗೊಳಲ್ಲ, ಅಂಥದ್ರಲ್ಲಿ ಅವ್ನಿಗೇನಾದರೂ ಸರಿಯಾಗಿ ನೋಡ್ಕೋಬೇಕಲ್ವನಯ್ಯ ನೀವು ಆಗಾಗ ಅಂತ ಹೇಳಿದೆ. ಅಣ್ಣ ಏನು ಮಾಡ್ಬೇಕು ಹೇಳಿ ಅಣ್ಣ ಅಂತ ಹೇಳಿದೆ. ಏಯ್, ಊರಿಂದ ಬಂದಿದ್ದಾರೆ, ಇಲ್ಲಾರು ಬರೀ ಹೋಟ್ಲು ಊಟ ಅದು ಇದು ತಿನ್ಕೊಂಡಿದ್ದಾನೆ, ನಾಳೆ ದಯವಿಟ್ಟು ಅವನಿಗೆ ಈ ತಲೆ ಮಾಂಸ, ಕಾಲು ಸೂಪು, ದೋಸೆ ಮಾಡ್ಕೊಂಬಂದು ಕೊಡ್ರೆ ಅವನಿಗೆ, ಒಬ್ಬನೇ ಇದ್ದಾನೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಮಾರನೇ ಬೆಳಿಗ್ಗೆ ನಾವು ಹೇಳಿದ ತಕ್ಷಣ ಕೇಳಬೇಕಲ್ಲ ಅವರು, ಮಾಡ್ಕೊಬಂದು ಮನೇಲಿ ರೂಮಲ್ಲಿ ಇನ್ನೂ ಮಲಗಿದ್ದ. ಕೇಳಿ ಸರ್, ರೂಮ್ನಲ್ಲಿ ಇನ್ನೂ ಮಲಗಿದ್ದ. ಅವ್ರು 8, 8:30ಗೆ ತಂದುಕೊಟ್ರು. ತಂದು ಕೊಟ್ಟ ತಕ್ಷಣ ನಾವು ನೋಡ್ದೋ ಬಂತು ಅಂತ ಹೇಳ್ಬಿಟ್ಟು ರೂಮ್ ಮುಂದ್ಗಡೆ ಇಳಿಸ್ದೋ ಕ್ಯಾರಿಯರ್ನ ರೂಮ್ ಮುಂದ್ಗಡೆ ಇಳಿಸ್ಬಿಟ್ಟು ಸೀದಾ ಒಳಗಡೆ ಹೋದೋ. ಅಣ್ಣವರು ಶೂಟಿಂಗ್ಗೆ ರೆಡಿ ಆಗ್ತಾಯಿದ್ರು. ಸರಿ, ಅಣ್ಣವ್ರ ಹತ್ರ ಹೋಗಿ, ಅಣ್ಣ ಒಂದು ನಿಮಿಷ ಬನ್ನಿ ಅಂತ ಹೇಳಿದ್ರು. ಬಂದರು, ನೋಡಿ ಅಂದರು. ಏನಿದು ಅಂದರು. ನೋಡೋಣ, ಬಿತ್ತಿದೆ ನಾನೇ, ನೋಡೋಣ, ಕಾಲು ಸೂಪು, ತಲೆ ಮಾಂಸ, ಈ ದೋಸೆ ಇದೆಲ್ಲ ತರಿಸ್ಕೊಂಡು ಆ ಜೂನಿಯರ್ ಆರ್ಟಿಸ್ಟ್ ಹತ್ರ, ಪಾಪ ಅವರು ಇಲ್ಲಿ ಕೆಲಸ ಮಾಡೋಕ್ಕೆ ಬರ್ತಾರೆ, ಅವ್ರ ಹತ್ರ ಹೇಳ್ಬಿಟ್ಟು ತರಿಸ್ಕೊಂಡು ತಿಂತಾವಣ್ಣ ಅಂತ ಹೇಳ್ಬಿಟ್ಟು. ಯೋ ಏನಯ್ಯ ನಿನಗೆ ಬುದ್ಧಿದೆಯೇನಯ್ಯ, ಪಾಪ ಅವರೇ ಕೂಲಿಗಳು, ಅವ್ರ ಹತ್ರ ಹೋಗಿ ಇದೆಲ್ಲ ಮಾಡಿಸ್ಕೊಂಡಿದ್ಯಾ. ಇಂಥವು ಸಾವಿರಾರು ಇದ್ದಾವೆ ಸರ್ ಹೇಳಬೇಕು ಅಂತ ಹೇಳಿದ್ರೆ. ಯಾಕೆ ಅಂತ ಹೇಳಿದ್ರೆ ಚಿತ್ರರಂಗ ಹಂಗಿತ್ತು, ಚಿತ್ರರಂಗ ಅವತ್ತು ಹಂಗಿತ್ತು ಸರ್. ಇವತ್ತು ಏನು ಮೆಕ್ಯಾನಿಕಲ್, ಈ ಕಂಪ್ಯೂಟರ್ ಈಗ ಬಂದ್ಬಿಟ್ಟು ಒಬ್ರಿಗೊಬ್ರಿಗೂ ದೂರ ಮಾಡಿಬಿಡ್ತು. ಆ ಸಂಬಂಧಗಳೇ ಹೊರಟೋಯ್ತು, ಆ ಸಂಬಂಧಗಳೇ ಹೊರಟೋಯ್ತು. ಇವಾಗ ಏನಿದ್ರು ಕ್ಯಾರವನ್, ಆ ಸಂಬಂಧಗಳೇ ಕಳಚೋಯ್ತು. ಇನ್ನೊಂದು ಘಟನೆ, ಮಂತ್ರಾಲಯಕ್ಕೆ ನಾವು ಹೋದೋ. ಮಂತ್ರಾಲಯಕ್ಕೆ ಹೋದರೆ ಮಂತ್ರಾಲಯದಲ್ಲಿ ಯಾವಾಗಲೂ ಹೋದ ತಕ್ಷಣ ಒಂದು 2-3 ದಿವಸ ರಾಜ್ಕುಮಾರ್ ಅವರಲ್ಲಿ ಅಲ್ಲೇ ಇರ್ಬೇಕು ಸರ್. ನಾವೆಲ್ಲ ಅಲ್ಲೇ ಇರ್ಬೇಕು ಅವ್ರ ಜೊತೆ, ಇವನು MS Rajashekhar ನಾವೆಲ್ಲ. ಬೆಳಗಿನ ಜಾವ 4 ಗಂಟೆಗೆ, ಬೆಳಗಿನ ಜಾವ 4 ಗಂಟೆಗೆ ರಾಜ್ಕುಮಾರ್ ಅವರು ಎದ್ದು ಒಂದೊಂದು ದಿವಸ ಅಲ್ಲೇ ಮಲಗ್ತಾಯಿದ್ರು ಆ ಮಂತ್ರಾಲಯ ಜಗಲಿ ಮೇಲೆ. ಅಲ್ಲೇ ಮಲಗಿದ್ದು ಬೆಳಗ್ಗೆ ಸ್ನಾನ ಮಾಡಿಕೊಂಡು ಉರುಳು ಸೇವೆಗೆ, ಅವ್ರು ಉರುಳು ಸೇವೆ ಮಾಡಿದ್ಮೇಲೆ ನಾವೇನು ಮಾಡಬೇಕು, ನಾವು ಉರುಳಬೇಕು ಸರ್. ಈಗಾದರೂ ನೈಸಾಗಿ ಕಲ್ಲುಗಿಲೆಲ್ಲ ಹಾಕಿದ್ದಾರೆ, ಆಗ ಇಷ್ಟಿಷ್ಟು ದಪ್ಪ ಕಲ್ಲು, ಸುಮ್ಮನೆ ಅಲ್ಲಿಂದ ಇಷ್ಟು ದೂರ ಬಂದರೆ ಸಾಕು ಮೈಯೆಲ್ಲ ರಕ್ತ ಬಂದ್ಬಿಡೋದು, ಬೆಣಚುಕಲ್ಲು. ಆ ಸಂದರ್ಭದಲ್ಲಿ ಆ ಪುಣ್ಯಾತ್ಮ ಅದೇನೋ ಗೊತ್ತಿಲ್ಲ, ಅದೇನು ಶಕ್ತಿ ಕೊಟ್ಟಿದ್ನೋ ಭಗವಂತ, 3 ರೌಂಡ್ ಹೊಡೆಯೋರು ಸರ್. ನಾವು ಅರ್ಧ ರೌಂಡ್ಗೆ ಇವನು ನಾನು ಎಲ್ಲರೂ ಎದ್ದು ಓಡ್ ಬಂದ್ಬಿಟ್ಟು ಅವನೊಬ್ಬನ ಬಿಟ್ಬಿಡು, MS ರಾಜಶೇಖರ್ನ. ಇವನು ನಾನು ಎಲ್ಲ ಎದ್ದು ಓಡ್ ಬಂದ್ಬಿಟ್ಟು ಸ್ನಾನ ಮಾಡಿಬಿಟ್ಟು ನಿಂತ್ಕೊಂಡಿರೋವು. ಅವತ್ತು ಏನಾಯಿತು, ಬೆಳಗ್ಗೆ ಎಲ್ಲರೂ ಸ್ನಾನಕ್ಕೆ ಹೋದವು ಹೊಳೆಗೆ. ಸ್ನಾನಕ್ಕೆ ಹೋದಾಗ ಅಪ್ಪು ಚಿಕ್ಕ ಮಗು ಸರ್, ಒಂದು 2 ವರ್ಷ ಕೃಷ್ಣ ಆಗವನ್ಗೆ ಅವಾಗ, 1.5 ವರ್ಷ, 2 ವರ್ಷ, 2.5 ವರ್ಷ ಸರ್.
ಇವನು ಸ್ನಾನ ಮಾಡ್ತಾ ಮಾಡ್ತಾ ಇದ್ದಾಗ ಏನು ಮಾಡ್ಬಿಟ್ಟ, ಅವನು ಎತ್ಕೊಂಡು ನೀರೊಳಗೆ ಅವನ ಸಮೇತ ಮುಳುಗ್ಬಿಟ್ಟ ಸರ್. ನೀರೊಳಗೆ ಅವನ ಸಮೇತ ಮುಳುಗ್ಬಿಟ್ಟ. ಅವನ ಸಮೇತ ಮುಳುಗಿದ ತಕ್ಷಣ ಸರ್ ಪುನೀತ್ನ ಆರ್ಭಟ ಅವನು ಹತ್ತಿದ್ದು ನೋಡಿದ್ದು ಅವತ್ತೇ ಸರ್. ಬೆಳಿಗ್ಗೆ ಹಂಗಾಗಿದ್ಮೇಲೆ ಸಾಯಂಕಾಲ 6 ಗಂಟೆವರೆಗೂ ಹತ್ತವನು ಸರ್. ಅದೇನಾಯ್ತು ಗೊತ್ತಿಲ್ಲ ಆ ಮಗುಗೆ. ಇವನು ನೋಡಿದ್ರೆ ಕಿರಿಸ್ತಾನೆ, ಇವನ್ನ ಹತ್ರಕ್ಕೆ ಸೇರಿಸ್ತಾ ಇಲ್ಲ, ಇವನ್ನ ಹತ್ತಿರಕ್ಕೆ ಸೇರಿಸ್ತಿಲ್ಲ ಸರ್. ಆಮೇಲೆ ಆಮೇಲೆ ಆ ಹೊನ್ನವಳ್ಳಿ ಇಲ್ದೇನೆ ಅವನು ಪಾಠ ಮಾಡಕ್ಕೆ ಬಿಟ್ಬಿಟ್ಟ. ಭಾಗ್ಯವಂತರು, ಆಮೇಲೆ ಪ್ರಹ್ಲಾದ, ಇದರಲ್ಲೆಲ್ಲ ಇವನು ಎಲ್ಲ ಮಾಡಿದ ಮೇಲೆ ತೋರಿಸಿದ ಮೇಲೆ ಅವನು ಮಾಡ್ತಿದ್ದ. ಹಾಗೆ ಆ ಮನೆಗೆ ಋಣಿಯಾಗಿದ್ದ. ಇವತ್ತಿಗೂ ಕೂಡ ನಾವು ಯಾರೂ ಕೂಡ ನಾವು ಸ್ವಪ್ರತಿಷ್ಠೆಯಿಂದ ಬಂದು ನಾನು ನಾನಾಗಿ ಬಂದೆ ಅಂತ ಹೇಳ್ಬಿಟ್ಟು ಯಾವತ್ತೂ ನಾವು ಹೇಳ್ಕೊಡಲ್ಲ ಸರ್. ರಾಜ್‌ಕುಮಾರ್ ಅವರ ಒಂದು ಆಶೀರ್ವಾದ, ಅವರ ಮಾರ್ಗದರ್ಶನ, ಅವರ ನಡೆ ನುಡಿ ಇವನ್ನೆಲ್ಲ ನೋಡಿಕೊಂಡು ನಾವು ಬೆಳೆದಂಥವ್ರು. ಇವತ್ತಿಗೂ ಕೂಡ ಏನಾದರೂ ಸಮಾಜದಲ್ಲಿ ನನಗೆ, ಕೃಷ್ಣನಿಗೆ, ಇನ್ಯಾರಿಗಾದ್ರೂ ಒಂದು ಗೌರವ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅದು ರಾಜ್‌ಕುಮಾರ್ ಕೊಟ್ಟಂಥ ಭಿಕ್ಷೆ. ನಾವು ರಾಜ್‌ಕುಮಾರ್ ನಟನೆ ಅವೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ನಡ್ಕೊಂಡ ರೀತಿ, ಅವರ ಬದುಕು, ಇದನ್ನು ನೋಡಿ ನಾನು ರಾಜ್‌ಕುಮಾರ್ ಅಭಿಮಾನ ಸಂಘವನ್ನು ಕಟ್ಟಿದೆ. ಇವತ್ತಿಗೂ ಕೂಡ ಎಂತೆಂಥ ಹೋರಾಟಗಳನ್ನು ನಾನು ಅಲ್ಲಿಂದ ಮಾಡ್ಕೊಂಡು ಬಂದೆ. ಆ ಒಂದು ಹೋರಾಟ ಸಾಕು ನಂದು. ಇವತ್ತೇನು ಹೋರಾಟ ಮಾಡ್ತಾ ಇದ್ದಾರೋ ಈ ಎಲ್ಲವನ್ನು ನೋಡ್ತಾ ಇದ್ದರೆ ನನ್ನ ಒಂದು ಹೋರಾಟ ಸುಮಾರು 5 ಲಕ್ಷ ಜನ ಅಚ್ಚು ಮತ್ತು ಕಾರ್ಖಾನೆಯನ್ನು ಅವತ್ತಿನ ಕಾಲಕ್ಕೆ ಮುತ್ತಿಗೆ ಹಾಕಿದ್ದೆ. ಅವತ್ತು ಶ್ರೀಮತಿ ಇಂದಿರಾ ಗಾಂಧಿಯವ್ರನ್ನ ಭೇಟಿ ಮಾಡಿದೆ. ಬೆಂಗಳೂರಿಗೆ ಬಂದರು. ಬಂದಾಗ ಬೇರೆ ಯಾರಿಗೂ ಕೂಡ ಅವ್ರನ್ನ ನೋಡೋ ಅಂಥ ಅವಕಾಶ ಇಲ್ಲ, ರಾಜ್‌ಕುಮಾರ್ ಅಭಿಮಾನಿ ಸಂಘಕ್ಕೆ ಮಾತ್ರ ಅವಕಾಶ ಕೊಟ್ಟರು. ಭೇಟಿ ಮಾಡಿದು ಜಾಫರ್ ಶರೀಫ್ ಅವರು ಇವತ್ತು ರಾಜ್ಯ ರೈಲ್ವೆ ಮಂತ್ರಿ, ಅವ್ರಿಗೆ ವಹಿಸಿದ್ರು. ಇದೇನೋ ಹೇಳ್ತಾ ಇದ್ದಾರೆ ಸಮಸ್ಯೆ, ಅದನ್ನು ನೋಡಿ ಅಂತ ಹೇಳ್ಬಿಟ್ಟು ನೋಡಿದ್ರು. 8 ಜನ ಇದ್ದಾರೆ ಸರ್ ಕನ್ನಡದವರು. ಅವತ್ತು ಜಾಫರ್ ಶರೀಫ್ ಅವರು ಒಂದು ಮಾತು ಹೇಳಿದ್ರು, ನಾನೇನೋ ಒಂದು ಇಲ್ಲಿ ತನಿಖೆ ಮಾಡಿ ಒಂದು ಮೆಮೊರಂಡಮ್ ಅವರು ಕೊಡ್ತೀನಿ ಅಂದ್ಕೊಳ್ಳಿ, ಅದೇನಾಗುತ್ತೆ, ಅದು ಕಸದ ಬುಟ್ಟಿಗೆ ಹೋಗುತ್ತೆ, ಇದು ರಾಷ್ಟ್ರ ಮಟ್ಟದಲ್ಲಿ ಗೊತ್ತಾಗಬೇಕು ಅಂತ ಒಂದು ಹೋರಾಟವನ್ನು ನೀವು ಮಾಡಿ ಅಂದರು. 5 ಲಕ್ಷ ಜನ ಸೇರಿಸಿ ಹೋರಾಟ ಮಾಡಿ ಬೆಳಕು ಬಂದಂಥ ರಾಜ್‌ಕುಮಾರ್ ಅಭಿಮಾನಿ ಸಂಘ ಇವತ್ತು ನಿಜವಾಗಿ ಕುವೆಂಪು ಪ್ರಕಾಶ್ ಅವರು ಹೇಳ್ದಂಗೆ ಇವರೆಲ್ಲ ಅವತ್ತು ನಮ್ಮ ಜೊತೆ ಕೈ ಜೋಡಿಸಿದ್ರು. ವಾಚ ಚೆನ್ನಾಗಿಬಿಟ್ರಿದ್ದಾರೆ ನನ್ನ ಹೋರಾಟದಲ್ಲಿ, ಪ್ರಕಾಶ್ ಅವರಿದ್ದಾರೆ. ಇವರು ಬೇಕಾದಷ್ಟು ಸರಿ ಗೋಕಾಕ್ ಚಳುವಳಿಗೆ ನಮ್ಮ ರಾಘವೇಂದ್ರ ರಾಜ್‌ಕುಮಾರು ಮತ್ತು ಶಿವಣ್ಣನ ಒಟ್ಟೊಟ್ಟಿಗೆ ಕರ್ಕೊಂಡೋಗಿದ್ದು ನಾನು ಹೊನ್ನಬಳ್ಳಿ.
ಗೋಕಾಕ್ ಚಳುವಳಿ ರಾಜ್‌ಕುಮಾರ್ ಪ್ರಾರಂಭ ಮಾಡೋದಕ್ಕೆ ಮುಂಚೆ ಅವರಿಬ್ಬರನ್ನ ಬೀದಿಗೆ ತಗೊಂಬಂದಿದ್ದು ನಾವು ಇವತ್ತಿಗೂ ಅದು ಮುಖಪುಟದಲ್ಲಿ ಲಂಕೇಶ್ ಪೇಪರಲ್ಲಿ ಇತ್ತು. ರಾಜ್ಕುಮಾರ್ಗಿನ್ನ ರಾಜ್‌ಕುಮಾರ್ ಮಕ್ಕಳು ಮುಂದೆ ಬಂದರು ಅಂತ ಹೇಳಿಬಿಟ್ಟು ದೊಡ್ಡದಾಗಿ ಅದನ್ನು ಫ್ರಂಟ್ ಪೇಜರ್ ಹಾಕಿ ಆರ್ಟಿಕಲ್ ಮಾಡಿದರು. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ, ಇದನ್ನೆಲ್ಲ ನಾವು ನೋಡಿದ್ದು ರಾಜ್‌ಕುಮಾರ್ ಅವರನ್ನು ನೋಡಿ ಕಲ್ತ್ಕೊಂಡಿದ್ದು, ಅವರ ನಡೆ ನುಡಿ ಅವರ ಸಂಸ್ಕೃತಿಯನ್ನು ನೋಡಿ ನಾವೆಲ್ಲ ಕಲ್ತ್ಕೊಂಡು ಇವತ್ತು ಅದೇ ದಾರಿಯಲ್ಲಿ ಹೊನ್ನವಳ್ಳಿ ಕೃಷ್ಣ ಅವರು ಕೂಡ ನಮ್ಮ ಜೊತೆ ಭಾಳಷ್ಟು ಕೆಲಸಗಳನ್ನು ಮಾಡಿದ್ರು. ಇವತ್ತು ನಿಜವಾಗಿ ಈ ಒಂದು ಪ್ರಶಸ್ತಿ ಕೊಡ್ತಾ ಇರೋದು ನಮ್ಮೆಲ್ರಿಗೂ ಹೆಮ್ಮೆ. ಏನೇ ಮಾಡ್ಕೊಂಡಿರ್ಬೋದು, ಅವರು ನಾವು ಜಗಳ ಆಡ್ಕೊಂಡಿದ್ದೀವಿ, ಹೊಡೆದಾಡಿದ್ದೀವಿ, ಸ್ನೇಹಿತರಾಗಿದ್ದೀವಿ. ಇವತ್ತಿಗೂ ಕೂಡ ಆ ಸ್ನೇಹ ಹಾಗೆ ಇದೆ. ಏನೇ ಮಾಡಿಕೊಂಡ್ರು ಮೂರು ಜನ ನಾವಿಬ್ಬರೂ ಇದ್ದರೆ, ಎಸ್ ಎ ಗೋವಿಂದರಾಜು ನಾವು ಇಬ್ಬರು ಇದ್ದರೆ ಆ ಜಾಗ ಖಾಲಿ ಮಾಡಿಬಿಡೋರು, ಬರ್ತಾನೆ ಇರಲಿಲ್ಲ, ಹತ್ತಿರಕ್ಕೆ ಬರ್ತಾ ಇರಲಿಲ್ಲ. ಹಾಗೆ ನಾವು ಆ ಚಿತ್ರರಂಗದಲ್ಲಿ ನಡ್ಕೊಂಡು ಬಂದು ಅದು ರಾಜ್‌ಕುಮಾರ್ ಯುಗ. ಅದನ್ನು ಮತ್ತೆ ನೋಡೋಕ್ಕೆ ಸಾಧ್ಯ ಇಲ್ಲ ಸರ್. ಕೃಷ್ಣ ನೋಡೋಕ್ಕಾಗುತ್ತಾ? ಹಾಂ, ಆ ಒಡನಾಟ, ಆ ಪ್ರೀತಿ, ಆ ವಿಶ್ವಾಸ
ಅವತ್ತು ನೀವು ಹೇಳಿದ ಫೋಟೋ ಇದು,
ನಾವೆಲ್ಲಾದರೂ ನೋಡೋಕ್ಕಾಗುತ್ತಾ?
ನೀವು ಇದ್ದೀರಾ ನೋಡಿ ಇದರಲ್ಲಿ
ಇದೇ ಗೋಕಾಕ್ ಚಳುವಳಿ ಮೇಲೆ ಇವ್ರಿಗೆ ತೋರಿಸ್ತೀವಿ, ಲೋಹಿತಾಶ್ವರಲ್ಲಿ.
ಇದೆ ಎಲ್ಲ ಇದ್ದಾವೆ.
ಆ ಗೋಕಾಕ್ ಚಳುವಳಿ ಇವತ್ತಿಗೂ ಕೂಡ ನನ್ನ ಜೀವನದಲ್ಲಿ ಹಚ್ಚ ಹಸಿರಾಗಿದೆ. 30 ದಿನ. ಯಾಕೆ ಕನ್ನಡಿಗರ ಹೃದಯದಲ್ಲಿ ಶ್ರೀಮಂತವಾಗಿ ಉಳಿದೋದ್ರು ರಾಜ್‌ಕುಮಾರ್ ಅಂದರೆ, ಅವರು ಒಬ್ಬ ಕಲಾವಿದನಾಗಿ ಬೆಳೀಲಿಲ್ಲ. ಅದಕ್ಕೆ ನಾವು ಇವತ್ತು ಅವರ ಹಿಂಬಾಲಕರು ಅಂತ ಹೇಳ್ಕೊಳ್ಳೋದಕ್ಕೆ ನಾವು ಹೆಮ್ಮೆ. ಈಗಿನ ಕಲಾವಿದರಿಗೆ ಹೋಲಿಸಿ ನೋಡೋಣ, ಸಾಧ್ಯ ಇದೆಯಾ? ರಾತ್ರೋರಾತ್ರಿ ನಾಯಕರಾಗ್ಬಿಡ್ತಾರೆ, ರಾತ್ರೋರಾತ್ರಿ ಹೀರೋಗಳಾಗ್ಬಿಡ್ತಾರೆ. ಅವ್ರು ಆಡಿದ್ದೇ ಆಟ, ಅವ್ರು ನಡೆದಿದ್ದೇ ದಾರಿ. ಯಾವತ್ತೂ ಕೂಡ ರಾಜ್‌ಕುಮಾರ್ ಆ ರೀತಿ ಸಿನಿಮಾ ರಂಗದಲ್ಲಿ ನಡ್ಕೊಳ್ಳಿಲ್ಲ. ಅದೆಲ್ಲವನ್ನ ನಾವು ಅಳವಡಿಸ್ಕೊಂಡು ಇವತ್ತು ಹೊನ್ನವಳ್ಳಿ ಕೃಷ್ಣ ನಾವೆಲ್ಲರೂ ಕೂಡ ಅವರ ಏನು ಹಾಕ್ಕೊಟ್ಟಂಥ ಬುನಾದಿಯ ಮೇಲೆ ನಾವು ಇವತ್ತು ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಅವರ ಆದರ್ಶಗಳಿದ್ದಾವೆ, ಅಂತಹ ಆದರ್ಶಗಳನ್ನು ನಾವು ಮೈಗೂಡಿಸ್ಕೊಂಡು ಈ ರಾಜ್ಯದ ಏಳಿಗೆಗೆ, ಭಾಷೆಯ ಹೋರಾಟಕ್ಕೆ ಇವತ್ತು ನಾವೆಲ್ಲರೂ ಕೂಡ ಬದ್ಧರಾಗಿದ್ದೀವಿ. BHEL ಫ್ಯಾಕ್ಟ್ರಿಯವರು ಬಂದಾರೆ, BHEL ಫ್ಯಾಕ್ಟ್ರಿಯವರು ಬಂದವರು ಇಲ್ಲಿ ಸುಮ್ಮನೆ ಇವತ್ತು ನಂದೊಂದು ಕಾರ್ಯಕ್ರಮ ಇತ್ತು, ಇವತ್ತು ಅಂದ್ಕೊಂಡ್ಬಿಟ್ಟು ಬಂದಿದ್ದಾರೆ. ಇವತ್ತು BHEL ಫ್ಯಾಕ್ಟ್ರಿಗೆ ಅವ್ರು ಬಂದಾಗ ನೆನಪಾಯಿತು ನನಗೆ. ಸುಮಾರು ಒಂದು 30 ವರ್ಷಗಳ ಹಿಂದೆ ಒಂದು ಹೋರಾಟ ಮಾಡಿದ್ದೆ ಸರ್. BHEL Kannada ಇಲ್ಲ, ಕನ್ನಡ ಭಾಷಿಗರಿಗೆ ಉದ್ಯೋಗ ಇಲ್ಲ, ಯಾವುದೇ ಇಲ್ಲ, ಗೊಳೋ ಅಂತ ಅಳೋರು ಸರ್. ಒಬ್ಬ ಕೃಷ್ಣಪ್ಪ ಅಂತ ಇದ್ದ, ಅವರು ನಮಗೆ ಬಂದು ಹೇಳಿದ್ರು. ಅವತ್ತು ನಾನು BHEL factory ಹೋರಾಟಕ್ಕೆ ಮುಂದಾದೆ. ಮುಂದಾದಂಥ ಸಂದರ್ಭದಲ್ಲಿ ಬಹುಶಃ ಎಲ್ಲ ಇದು ಪಾಳಿನೂ 5 ಗಂಟೆ ಮುಗಿದೋಗುತ್ತೆ ಸರ್ ಅಲ್ಲಿ. ಆವಾಗ ನೈಟ್ ಕಮ್ಮಿ.
5 ಗಂಟೆಗೆ ಬಿಡ್ತಾರೆ ಅಂತ ಗೊತ್ತಾಯಿತು ನಮಗೆ. ಗೇಟ್ ಮೀಟಿಂಗ್ ಹಾಕಿ 4 ಕಡೆ ಗೇಟ್ಗಳಿಗೆ ಬೀಗ ಹಾಕಿ ಒಳಗಡೆಯಿಂದ ಬಸ್ಸು, ವ್ಯಾನು, ಕಾರು, ಅಲ್ಲಿ ವರ್ಕರ್ಸು ಯಾರು ಹೋಗೋಂಗಿಲ್ಲ ಹೊರಗಡೆ ಅಂತ ಒಂದು ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಇವತ್ತು ಕೂಡ BHL Kannada ಉಳಿದಿದ್ದರೆ ಅದಕ್ಕೆ ರಾಜ್‌ಕುಮಾರ್ ಅಭಿಮಾನಿಗಳ ಸಂಘ ಕಾರಣ. ಇವತ್ತು ಎಷ್ಟು ಮಟ್ಟಿಗೆ ಅವರು ಆ ಕನ್ನಡತನವನ್ನು ಉಳಿಸ್ಕೊಂಡಿದ್ದಾರೆ ಅಂದರೆ BHL ಫ್ಯಾಕ್ಟ್ರಿಲಿ ರಾಜ್‌ಕುಮಾರ್ ಸ್ವತಃ ರಾಜ್‌ಕುಮಾರ್ ಬಂದರು ಆ ಕಾರ್ಖಾನೆಗೆ, ಆ ಸಂಘದ ಕಟ್ಟಡದ ಉದ್ಘಾಟನೆಗೆ ರಾಜ್‌ಕುಮಾರ್ ಬಂದು ಉದ್ಘಾಟನೆ ಮಾಡಿಬಿಟ್ಟು ಹೋದರು ಅಂತ ಎಲ್ಲ ನಿದರ್ಶನಗಳಿದ್ದಾವೆ. ನಾನು ಈ ಮಾತನ್ನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಹೊನ್ನವಳ್ಳಿ ಜೊತೆಗೆ ನಂದು ಸ್ವಲ್ಪ ಸೇರಿಸ್ಕೊಂಡೆ. ಈಗಿನ ಒಂದು ಪರಿಸ್ಥಿತಿಯನ್ನು ನೋಡಿ ನಾನು ಮಾತಾಡ್ತಾ ಇದ್ದೀನಿ. ನಿನ್ನೆ ಮೊನ್ನೆ ನಡೆದಿರುವಂಥ ಘಟನೆಗಳನ್ನು ನೋಡಿ ನನಗೆ ನೆನಪಾಯಿತು, ಅದನ್ನು ಮಾತಾಡ್ತಾ ಇದ್ದೀನಿ. ಅಭಿಮಾನಿಗಳು ಯಾವತ್ತೂ ಕೂಡ ಈ ಹಾದಿಲ್ಲೇ ಹೋಗಬೇಕು ಹೊರತು ಕಾನೂನನ್ನು ಕೈಗೆ ತಗೊಳ್ಳೋಂಥ ಕೆಲಸ ಯಾರೂ ಮಾಡಬಾರ್ದು, ಅದು ಶ್ರೇಯಸ್ಸಲ್ಲ. ರಾಜ್‌ಕುಮಾರ್ ಅವರು ಮನಸ್ಸು ಪಟ್ಟಿದ್ರೆ 82ರಲ್ಲಿ ಗೋಕಾಕ್ ಚಳುವಳಿ ಆಯಿತು ಸರ್, 2024ಕ್ಕೆ ಬಂದಿದ್ದೀವಿ. ಅವರೇನಾದ್ರು ಮನಸ್ಸು ಪಟ್ಟಿದ್ರೆ ಅವತ್ತಿಂದ ಇವತ್ತುವರೆಗೂ ಅವರೇ ಮುಖ್ಯಮಂತ್ರಿ. ಆಸೆ ಪಡಲಿಲ್ಲ, ರಾಜಕೀಯ ಪ್ರವೇಶ ಮಾಡಲಿಲ್ಲ. ಎಲ್ಲೂ ಕೂಡ ಎಲ್ಲ ಕಡೆ ಕನ್ನಡಿಗರು ಮೆಚ್ಕೊಳ್ಳುವಂಥ ಕೆಲಸ ಮಾಡಿದ್ರು ವಿನಃ ಕನ್ನಡಿಗರ ವಿರುದ್ಧವಾಗಿ ಯಾವತ್ತು ಒಳ್ಳಿಗೆ ಹೋಗಲಿಲ್ಲ, ಈ ನಾಡಿನ ವಿರುದ್ಧವಾಗಿ ಹೋಗಲಿಲ್ಲ, ಈ ಸಂಸ್ಕೃತಿ ನೆಲ ಭಾಷೆಯ ವಿರುದ್ಧವಾಗಿ ಯಾವತ್ತೂ ಹೋದಂಥವರೆಲ್ಲ ರಾಜ್‌ಕುಮಾರ್. ಅವರ ಆದರ್ಶಗಳನ್ನು ಇಟ್ಕೊಂಡು ನಾನು ಹೊನ್ನವಳ್ಳಿ ಕೃಷ್ಣ ಇವತ್ತಿಗೂ ಕೂಡ ನಾವೆಲ್ಲೋದ್ರೂ ಕೂಡ ಆ ಪುಣ್ಯಾತ್ಮನ ನೆನೆಸ್ಕೊಳ್ದೇ ನಾವು ಯಾವ ಕಾರ್ಯಕ್ರಮವನ್ನು ಮಾಡಲ್ಲ. ಇದು ನಾವು ಅವರಿಗೆ ಕೊಡುವಂಥ ಗೌರವ. ಹಾಗಾಗಿ ಇವತ್ತು ಕೃಷ್ಣನ ಇಲ್ಲಿ ಸಮಾರಂಭ, ಒಂದು ಅಭಿನಂದನಾ ಸಮಾರಂಭವನ್ನು ಮಾಡಿದ್ದೀರ. ಇನ್ನೂ ಅನೇಕ ಜನರನ್ನ ಮಾಡಿದ್ದೀರ. ಇಲ್ಲ ಲಿಸ್ಟ್ ನೋಡಿದೆ, ಬಹಳಷ್ಟು ಜನ ಸಹಕಲಾವಿದರಿಗೆ ನೀವು ಮಾಡಿದ್ದೀರಾ. ದಯಮಾಡಿ ನಾನು ನಿಮ್ಮನ್ನು ಕೇಳ್ಕೊಳ್ಳೋದು, ಸಭೆಯಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಪುನೀತದ್ದು ಒಂದು ಕಾರ್ಯಕ್ರಮ ಇದೆ 6:30 ಗಂಟೆಗೆ. ಅಶ್ವಿನಿ ಮತ್ತು ನಾನು ಇಬ್ಬರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೀವಿ. ಅದಕ್ಕೆ ಕುವೆಂಪು ಅವರು, ಪ್ರಕಾಶ್ ಅವರ ಕ್ಷಮೆ ಕೇಳ್ತಾ, ವೇದಿಕೆಯ ಎಲ್ಲರ ಕ್ಷಮೆಯನ್ನು ಕೇಳ್ತಾ ನನಗೆ ಅನುವು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಭಿಕರಲ್ಲಿ ವಿನಂತಿಸ್ಕೊಳ್ತೀನಿ. ನಮಸ್ಕಾರ.